ಒಂದೇ ಕುಟುಂಬದ ನಾಲ್ಕು ಜನ ಆತ್ಮಹತ್ಯೆಗೆ ಶರಣು. ಮೈಸೂರಿನಲ್ಲಿ ಭೀಕರ ಘಟನೆ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಆತ್ಮಹತ್ಯೆಗೆ ಶರಣಾಗುವುದು, ಈ ಮೂಲಕ ಜೀವ ಕಳೆದುಕೊಳ್ಳುವ ನಿರ್ಧಾರ ತೆಗೆದುಕೊಳ್ಳುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದೇ ರೀತಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಂದು ಭೀಕರ ಘಟನೆಯೊಂದು ನಡೆದು ಹೋಗಿದೆ. ಮೈಸೂರಿನ ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆಗೆ ಶರಣಾಗಿದ್ದು ಅರಮನೆ ನಗರಿ ಬೆಚ್ಚಿ ಬಿದ್ದಿದೆ. ಕುಶಾಲ್ ಹದಿನೈದು ವರ್ಷ, ಚೇತನ್ ನಲವತ್ತೈದು ವರ್ಷ, ರೂಪಾಲಿ ನಲವತ್ಮೂರು ವರ್ಷ ಹಾಗೂ ಪ್ರಿಯಂವದ ಅರವತ್ತೆರಡು ಮೃತ ದುರ್ದೈವಿಗಳು. ಚೇತನ್ ಮೊದಲಿಗೆ ತಾಯಿ ಪ್ರಿಯವಂದ, ಪತ್ನಿ ರೂಪಾಲಿ ಮತ್ತು ಮಗ ಕುಶಾಲ್ಗೆ ವಿಷ ಉಣಿಸಿ ಸಾಯಿಸಿರುವ ಶಂಕೆ ವ್ಯಕ್ತವಾಗಿದೆ. ಮೈಸೂರಿನ ವಿಶ್ವೇಶ್ವರಯ್ಯ ನಗರದಲ್ಲಿ ಈ ಘಟನೆ ನಡೆದಿದ್ದು, ತಾಯಿ ಪ್ರಿಯಂವದ ಒಂದು ಫ್ಲಾಟ್ನಲ್ಲಿ ವಾಸವಿದ್ರೆ ಚೇತನ್ ಕುಟುಂಬ ಅದೇ ಕಟ್ಟಡದ ಮತ್ತೊಂದು ಫ್ಲಾಟ್ನಲ್ಲಿ ವಾಸವಿತ್ತು. ಆತ್ಮಹತ್ಯೆಗೆ ಮೊದಲೇ ಪ್ಲಾನ್ ಮಾಡಿಕೊಂಡಿದ್ದ ಚೇತನ್ ಮೂವರಿಗೆ ವಿಷ ನೀಡಿದ್ದಾರೆ. ಆನಂತರ ಚೇತನ್ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ನೇಣು ಬಿಗಿದ ಸ್ಥಿತಿಯಲ್ಲಿ ಚೇತನ್ ಶವ ಪತ್ತೆಯಾಗಿದ್ದು, ಸದ್ಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಆ ಮಕ್ಕಳು ನಮ್ಮ ಜೊತೆಗೆ ನಾವು ಬೆಳೆಸ್ಕೊಂಡು ಆಟ ಆಡಿ ಮದುವೆಗೆಲ್ಲ ಹೊಳ್ಕೊಂಡು ಮಾಡಿದ್ದು. ಈ ಥರ ಮಾಡ್ಕೋತಂತ ಯಾರೂ ಅಂದ್ಕೊಂಡಿರಲಿಲ್ಲ. ಮತ್ತು ಅವ್ರಿಗೆ ಗೊತ್ತಿಲ್ಲ ವಿಚಾರ. ಅವ್ರಿಗೆ ತಿಳಿಸಿದ್ರೆ ಅವ್ರ ತಂದೆ ಸಹಾಯ ಮಾಡೋರು, ಅವ್ರಿಗೂ ತಿಳಿಸಿದ್ರೆ ಅವರು ಅವ್ರದ್ದೇ ಅಪಾರ್ಟ್ಮೆಂಟ್, ಸ್ವಂತ ಅಪಾರ್ಟ್ಮೆಂಟ್ ತಗೊಂಡಿದ್ರು ಅಂತ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದರು. ನಾವು ಸಹ ಗೃಹ ಭೇಟಿಗೆಲ್ಲ ಹೋಗಿದ್ವು. ನಾವು ಅಲ್ಲಿ ಯಾವಾಗ ಸಿಕ್ಕರು ಮಾತಾಡ್ತಾರೆ ಮಗು. ನಮ್ಮ ಕಡೆ ಅಷ್ಟು ಪ್ರೀತಿ ಇತ್ತು ಅವ್ರಿಗೆ. ಯಾಕಂದ್ರೆ ನಾವು ಅವ್ರ ಬಾಂಧ ಕಷ್ಟ ಸುಖ ಒಂದೇ ರೋಡಲ್ಲಿದ್ದು ಹಂಚ್ಕೊಳ್ತಿದ್ದು.
ಆ ಅಪಾರ್ಟ್ಮೆಂಟ್ ಸ್ವಂತ ಖರೀದಿ ಮಾಡಿ
ಸ್ವಂತ ಖರೀದಿ ಮಾಡ್ಕೊಂಡಿದ್ರು ಸರ್, ಸ್ವಂತ ಖರೀದಿ ಮಾಡ್ಕೊಂಡೇ ಇದ್ದಿದ್ದಲ್ಲಿ.
ಅಂದ್ರೆ ರೂಪಾಲಿ ಅವ್ರ ಕುಟುಂಬಕ್ಕೂ ಗೊತ್ತಾಗಿರ್ಲಿಲ್ಲ ಸರ್ ಈ ವಿಚಾರ?
ಇಲ್ಲ, ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಸರ್, ಗೊತ್ತಾಗಿಲ್ಲ. ಅವ್ರ ತಂದೆ ಏನಾದ್ರು ಸಹಾಯ ಮಾಡ್ತಿದ್ರು, ಚೈತ್ರಮ್ಮನ್ ಸರ್ ಏನಾದ್ರು ಸಹಾಯ ಮಾಡೋರು. ಯಾರಿಗಾರು ನಮ್ಮಂಥ ಸ್ನೇಹಿತರಿಗಾರು ಹೇಳ್ತಿದ್ರು ಅವ್ರು ಸಾಲ ಮಾಡ್ಕೊಂಡಿದ್ದು ಅದಕ್ಕೆ ತಿರೋಗಿದ್ದಾರೆ ಅಂತ. ಬಟ್ ಈ ಈ ಮಕ್ಕಳೆಲ್ಲ ಸಾಯಿಸಿ ಅವರು ಸಹ ಅವ್ನು ಸತ್ತಿರೋ ಹೋಗ್ತಾ ಏನಾಗ್ತದೆ, ಇವ್ರನ್ನೆಲ್ಲ ಸಾಯಿಸಿ ಹೋಗ್ಬಾರ್ದು ಸರ್. ಅವ್ರಿಗೆ ರೈಟ್ಸ್ ಇರಲಿಲ್ಲ ಯಾರನ್ನ ಸಾಯಿಸ್ಲಿಕ್ಕೆ ಒಬ್ಬ ಮನುಷ್ಯನ. ಅವ್ನು ಸಾಲ ಮಾಡ್ಕೊಂಡ್ರೆ ಅವನು ಅವನು ಹಣೆ ಬರ್ ತೀರ್ಸ್ಕೊಬೋದು ಸರ್ ಹೇಳಂಗೆ. ಯಾರೋ ಮಾರ್ಕೊಂಡಿದ್ರು ಜೀವನ ಬದುಕು ಮಕ್ಕಳು. ಆ ಹುಡುಗ ಎಕ್ಸಾಮ್ ಬರೆದು ಬಂದಿದ್ದಂತೆ ಅವನು, ಮತ್ತೆ ಎಕ್ಸಾಮ್ ಬರೆಯೋಕೆ ಹೋಗ್ಬೇಕಿತ್ತು ಅವನು. ಆ ಥರದ್ದು ತುಂಬ ನೋವಾಗ್ತದೆ ಸರ್. ಈ ಚಿಕ್ಕ ವಯಸ್ಸಲ್ಲಿ ಮಕ್ಕಳನ್ನ ಕಳ್ಕೊಂಡು ಅವರೆಲ್ಲ ಇದ್ರ ಪ್ರಯೋಜನ, ಸತ್ರ ಪ್ರಯೋಜನ ಸರ್. ಪೇರೆಂಟ್ಸ್ ಎಲ್ಲ ತುಂಬ ವಯಸ್ಸಾಗಿದ್ದಾರೆ, ತುಂಬ ಹಿರಿಯರಾಗಿದ್ದಾರೆ, ಅವ್ರು ನಡೆದಾಡೋಕ್ಕೆ ಆಗೋದಿಲ್ಲ ಅಂಥ ಸ್ಥಿತಿಲಿ ಅವರಿದ್ದಾರೆ. ದೇವರು ಅವ್ರನ್ನ ಕಿತ್ಕೊಂಡಿದ್ದು ತುಂಬ ಅನ್ಯಾಯ ಮಾಡ್ದಂಗೆ ಸರ್.
ಈ ವಿದ್ಯಾರಣ್ಯಪುರ ಲಿಮಿಟ್ಸಲ್ಲಿರೋ ಸಂಕಲ್ಪ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಯಾಮಿಲಿದು ಸಾವಾಗಿದೆ. ನಾಲ್ಕು ಜನ ಇದ್ದಾರೆ, ಗಂಡ, ಹೆಂಡತಿ, ಮಗ ಮತ್ತು ತಾಯಿ. ಎರಡು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು. ಒಂದು ತಾಯಿ ಒಂದು ಅಪಾರ್ಟ್ಮೆಂಟಲ್ಲಿ, ಒಂದು ಫ್ಯಾಮಿಲಿ ತಂದೆ ತಾಯಿ ಮತ್ತು ಮಗ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು. ಸೊ ಈಗ ಅದು ನಾಲ್ಕು ಜನ ಸಾವಾಗಿರೋದು ಕೇಸನ್ನು ನಾವು ವಿದ್ಯಾರಣ್ಯಪುರ ಲಿಮಿಟ್ಸಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ. ಸೊ ಪ್ರಾಥಮಿಕ ತನಿಖೆ ಮಾಡ್ತೀವಿ.